ಸೊಪ್ಪು ದಿಲ್ ಅಂತ ಕರೀತಾರೆ.
ಓಕೆ.
ಇದು ಲ- ಜಾಸ್ತಿ ನಾರ್ತ್ ಅಲ್ಲೂ ಬೆಳೀತಾರೆ, ಸೌತ್ ಅಲ್ಲೂ ಬೆಳೀತಾರೆ.
ಹಾಯ್ ಮೇಡಮ್, ನಮಸ್ಕಾರ.
ನಮಸ್ಕಾರ ಸರ್, ನಂದಿನಿ ಮನೋಹರ್ ಶೆಟ್ಟಿ ಅಂತ.
ತಮ್ಮ ಹೆಸರು? ಏನು ಮಾಡ್ತಾ ಇದ್ದೀರಾ?
ನಾನು second year B S C agriculture student, Shri S Kariyappa college of agriculture.
Okay
ನಾ ಲೈಕ್ ಈ ಕ್ರಾಪ್ ಬಂದು ಮೆಂತೆ, ಇನ್ನು ಫೆನುಗ್ರಿಕ್ ಲೀವ್ಸ್ ಅಂತಾನೂ ಕರೀತಾರೆ.
okay ಓಕೆ
ಲೈಕ್ ಇದು ನೀವು ಹಾಕಿ ಒಂದ್ ಇದು ಇದ್ರ ವೆರೈಟಿ ಇವಾಗ ಸದ್ಯಕ್ಕೆ ಇಲ್ಲಿ ದೇಸಿ ಇದೆ.
ಓಕೆ
ಆ, ಇದು yield seven hundred to nine hundred quintal ಆ ತರ ಬರುತ್ತೆ, ಅಥವಾ ಕೆಜಿಸ್ ಅಲ್ಲಿ ಬರುತ್ತೆ. ನೀವು ಒಂದ್ ಎಕರ್ಗೆ ಹಾಕಿದಾಗ ಇಷ್ಟು ಅಂತ ಬರುತ್ತೆ ಸರ್, ಆ ತರ ಇರುತ್ತೆ.
okay ಓಕೆ
ಮತ್ತೆ ಇದು ಲೈಕ್ ಒಂದ್ಸಲ ಕಟ್ ಆಗಿ ಮತ್ತೆ ರೀಗ್ರೋನ್ ಆಗಿದೆ.
regrow.
ಹಾ, ಒಂದ್ಸಲ ನಾವು ಸ್ವಲ್ಪ ಕಟ್ ಮಾಡಿದ್ವಿ, ಮತ್ತೆ ಗ್ರೋ ಆಗಿದೆ ಅದು. Like almost leaf vegetables ಅಲ್ಲಿ ಆತರ ಕ್ಯಾರೆಕ್ಟರಿಸ್ಟಿಕ್ಸ್ ಇರಲ್ಲ, ಬಟ್ ಇದ್ರಲ್ಲಿ ಡಿಫ್ರೆಂಟ್ ಇದೆ.
Okay okay
ಒಂದ್ಸಲ ಕಟ್ ಮಾಡಿದ್ಮೇಲೆ ಮತ್ತೆ ಬಂದಿದೆ.
ಇದು
ಲೈಕ್ ಹಾಕಿ ಒಂದ್ ತಿಂಗ್ಳಿಗೆಲ್ಲ ಬರುತ್ತೆ ಸರ್, ಒಂದ್ ತಿಂಗ್ಳಿಗೆಲ್ಲ ಬರುತ್ತೆ.
ಒಂದು ತಿಂಗಳಿಗೆಲ್ಲ ಬರುತ್ತೆ. ಓಕೆ, ಈಗ ಇದು ಸಬ್ಬಕ್ಕಿ ಸೊಪ್ಪು.
ಇದು ಸಬ್ಬಕ್ಕಿ ಸೊಪ್ಪು ದಿಲ್ ಅಂತ ಕರೀತಾರೆ.
ಓಕೆ
ಇದು ಲ- ಜಾಸ್ತಿ ನಾರ್ತ್ ಅಲ್ಲೂ ಬೆಳೀತಾರೆ, ಸೌತ್ ಅಲ್ಲೂ ಬೆಳೀತಾರೆ ಬೆಲ್ಟ್ ಅಲ್ಲಿ. ಇದು ಅಷ್ಟೇ, ಲೈಕ್ ಅರ್ಧ ಇಂದ ಒಂದು ಕ್ವಿಂಟಲ್ ತನಕ ಬರುತ್ತೆ ಎಕರ್ಗೆ.
ಓಕೆ ಓಕೆ
ಇಲ್ಲ ಒಂದ್ ಹೆಕ್ಟೇರ್ಸ್ ಅಲ್ಲಿ ಹಾಕೋತೀವಿ ಅಂದ್ರೆ ಕೆಜಿಸ್ ಅಲ್ಲಿ ಬರುತ್ತೆ.
ಹ್ಞೂ okay ಓಕೆ
ಲೈಕ್ ತುಂಬಾ ಚೆನ್ನಾಗ್ ಬರುತ್ತೆ ಸರ್, ನೀವೇ ನೋಡ್ಬೋದು. ಲೈಕ್ ಇವು ಅಷ್ಟೇ ಒಂದ್ ತಿಂಗಳು.
okay
ಜಾಸ್ತಿ ಲೈಕ್ ನೈಟ್ರೋಜನ್ ಅವೆಲ್ಲ ಇದ್ರೆ ಲೈಕ್ ಡೈಲಿ ವಾಟರಿಂಗ್ ಮಾಡ್ಬೇಕು ಲೀಫಿ ವೆಜಿಟೇಬಲ್ಸ್ಗೆ.
ಓಕೆ
ಡೈಲಿ ವಾಟರಿಂಗ್ ಮಾಡೋದ್ರಿಂದ ತುಂಬಾ ಚೆನ್ನಾಗ್ ಬರುತ್ತೆ.
okay
ಇದು ಅಷ್ಟೇ, ಅದು ದೇಸಿ ವೆರೈಟಿನೇ ಆಗಿದೆ.
ಓಕೆ ಸೊ ಇದು ಬಂದ್ಬಿಟ್ಟು ಈಗ ನಾವು ಯೂಶಲಿ ಹಳ್ಳಿಗಳ ಸೈಡ್ ಎಲ್ಲ ದಂಟಿನ ಸೊಪ್ಪು.
ಆ, ಇದು ದಂಟಿನ ಸೊಪ್ಪು ಅಂತಾರೆ, ಅಮರಾಂತಸ್. ಲೈಕ್ ಇಲ್ಲಿ ಸ್ವಲ್ಪ ಹೊಸದಿರ್ಬೋದು ಇದು.
Okay okay
like north ಅಲ್ಲಿ ಇದೊಂದು ಸ್ಟೇಬಲ್ ಫುಡ್ ಕ್ರಾಪ್.
okay
ಇದು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. Four to four point five like ಎಕರ್ಗೆ ಅಷ್ಟು four to four point five tons ಅಷ್ಟು ಬರುತ್ತೆ.
ಓಕೆ
ಇದು ಅಷ್ಟೇ one month one month one and half month ಅಷ್ಟರಲ್ಲೆಲ್ಲ ಬಂದ್ಬಿಡುತ್ತೆ.
ಅಷ್ಟರಲ್ಲೆಲ್ಲ ಬಂದ್ಬಿಡುತ್ತೆ.
ಇದಕ್ಕೆ ಸ್ಪ್- ಸ್ವಲ್ಪ ಸ್ವಲ್ಪ ಸ್ಪೇಸಿಂಗ್ ಕೊಟ್ಟಿರ್ಬೇಕು, ಯಾಕಂದ್ರೆ ಅದು ಹರಡತ್ತಲ್ವಾ.
ಓಕೆ ಓಕೆ
ಸ್ವಲ್ಪ ಸ್ವಲ್ಪ ಸ್ಪೇಸಿಂಗ್ ಕೊಟ್ಟು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಆ ಕ್ರಾಪು.
ಓಕೆ ಓಕೆ ಇದೇನು ಪರ್ಟಿಕ್ಯುಲರ್ ಯಾವ್ದಾದ್ರು ತಳಿ ಇದೆಯಾ ಇದು ಬ್ರೀಡ್?
ಅದು ಬೀಟ್ರೋಟ್ ಆ ಇಲ್ಲಿದೆ ನೋಡಿ, ಸೋಲಾರ್ ಲಾಲ್.
ಓಕೆ ಓಕೆ
ಇದು ಹೈಬ್ರಿಡ್ಸ್ ಲೈಕ್ ಸೋಲಾರ್ ಲಾಲ್ ಇದು ವೆರೈಟಿ.
okay
ಇದು ಅಷ್ಟೇ twenty to twenty two ton per acre ಬರುತ್ತೆ.
ಓಕೆ
ತುಂಬಾ ಚೆನ್ನಾಗಿ ಬರುತ್ತೆ, ನೋಡ್ಬೋದು. ಲೀವ್ಸ್ ಯಾವ್ದು ಲೈಕ್ ಯಾವ್ದು ಇನ್ಸೆಕ್ಟ್ ಇದಾಗಿಲ್ಲ ಅಥವಾ ಕಾಯಿಲೆ ಬರೋದಾಗ್ಲಿ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿದೆ ಅದ್ರ ವೆರೈಟಿ. ಲೈಕ್ ರೆಸಿಸ್ಟೆನ್ಸ್ ಇದೆ ಬೇರೆ ಬೇರೆ ಕಾಯಿಲೆಗೆ, ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ.
ಓಕೆ
ಎಷ್ಟು ಹೆಲ್ದಿ ಆಗಿದೆ ನೀವೇ ನೋಡ್ಬೋದು. ತುಂಬಾ ಆ ಲೈಕ್ ಇದು ಇವಾಗ ನಾವು ಹಾಕಿ ಒನ್ ಅಂಡ್ ಹಾಫ್ ಮಂತ್ ಆಯ್ತು.
ಎಷ್ಟು ಮಂತ್ ಕ್ರಾಪ್ ಮೇಡಮ್ ಇದು?
ಲೈಕ್ ಆಲ್ರೆಡಿ ಬರಕ್ ಸ್ಟಾರ್ಟ್ ಆಗಿದೆ ನೋಡಿ, ಅಲ್ಲೆಲ್ಲ ಬರ್ತಾ ಇದೆ.
ಓಕೆ,
ಲೈಕ್ ಒಂದ್ ಟೂ ಮಂತ್ಸ್ ಎಲ್ಲ ಕಂಪ್ಲೀಟ್ ಆಗಿ ಗ್ರೋ ಆಗ್ಬಿಡುತ್ತೆ. Two two and half two and half ಬಂದ್ಬಿಡುತ್ತೆ ತುಂಬಾ ಬೇಗ.
two ಮಂತ್ಸಲ್ಲೆಲ್ಲ ಕಂಪ್ಲೀಟಾಗಿ ground. ಓಕೆ, ಸೊ ಇದು ಬಂದ್ಬಿಟ್ಟು ಲೆಫ್ಟ್ ಸೈಡ್ ಬಂದು radish.
ಇದು ರ್ಯಾಡಿಶ್, ಇದು ದೇಸಿ ತಳಿನೇ.
ಓಕೆ
ಇದು six to eight tons per acre ಬರುತ್ತೆ.
ಓಕೆ
ಲೈಕ್ ಇದು ಹಾಕು ಅಷ್ಟೇ ಆಗಿರೋದು, one and half two two and half month ಆಗಿರ್ಬೋದು.
okay
already ನೀವು ಹಾರ್ವೆಸ್ಟಿಗೆ ಬಂದಿದೆ ರ್ಯಾಡಿಶಸ್.
okay ಯೂಶಲಿ ಈಗ last one more question. Okay, so ಈಗ ರ್ಯಾಡಿಶು ಮತ್ತು ಬೀಟ್ರೂಟ್ ಎಲ್ಲ ಬೆಳೀತಾ ಇದ್ದಾರೆ.
ಹಾ
ಇಂಟರ್ ಕ್ರಾಪ್ ಆಗಿ ನಾನು ಒಂದಷ್ಟು ಜನ ರೈತರಲ್ಲಿ ನೋಡಿತ್ತು, ಚೆಂಡು ಹೂವು ಹಾಕ್ತಾರೆ.
ಹಾ ಚೆಂಡು ಹಾಕೋದ್ ಏನೇ ಅಂದ್ರೆ ಸರ್, ಇಲ್ಲಿ ನೆಮೆಟೋಡ್ಸ್ ಇರ್ಬೋದು ಸಾಯಿಲ್ ಅಲ್ಲಿ, ಅಥವಾ ಇನ್ಸೆಕ್ಟ್ಸ್ ಇರ್ಬೋದು, ಏನೇ ಬರೋದಾದ್ರೂ ಚೆಂಡು ಅದಕ್ಕೆ ಅದು ಅಟ್ರಾಕ್ಟ್ ಮಾಡ್ಕೊಳತ್ತೆ ಅದನ್ನ.
ಹಾಂ, ಓಕೆ
ಸೊ ಅದು ಅಟ್ರಾಕ್ಟ್ ಮಾಡ್ಕೊಳ್ಳೋದ್ರಿಂದ ಬೇರೆ ಕ್ರಾಪ್ಸ್ಗೆ ಏನೂ ಆಗಲ್ಲ.
ಹಾಂ, ಅಂದರೆ ಏನು ಕೀಟಗಳು ಇದಕ್ಕೆ ಅಟ್ರಾಕ್ಟ್ ಆದ.
ಹಾ, ಇದು ಅಟ್ರಾಕ್ಟ್ ಆಗುತ್ತೆ. ಇವಾಗ ಸಾಯಿಲ್ ಅಲ್ಲಿ ನೆಮೆಟೋಡ್ಸ್ ಅಂತ ಬರುತ್ತೆ, ನೆಮೆಟೋಡ್ ಇನ್ಫೆಸ್ಟೇಷನ್ಸ್ ಆಗುತ್ತೆ ಕ್ರಾಪ್ಗೆ.
ಓಕೆ,
ಆ ನೆಮೆಟೋಡ್ ನ ಇದು ಅಟ್ರಾಕ್ಟ್ ಮಾಡ್ಕೊಳತ್ತೆ, ಇದು ರೂಟ್ಸ್ ಅಟ್ರಾಕ್ಟ್ ಮಾಡ್ಕೊಳತ್ತೆ. ಇವಾಗ ಯಾವ್ದೋ ಚಿಕ್ಕ ಪುಟ್ಟ ಕಾಯಿಲೆ ಬರ್ತಾ ಅಂದ್ರೆ ಎಷ್ಟು ಅದ್ರ ಕೈಲಿ ಎಷ್ಟಾಗುತ್ತೆ ಇದು ಅಟ್ರಾಕ್ಟ್ ಮಾಡ್ಕೊಳತ್ತೆ.
ಸೊ ಪೆಸ್ಟಿಸೈಡ್ ಹಾಕೋ ಬದಲು ಇದು ಬಂದ್ಬಿಟ್ಟು ಕಂಟ್ರೋಲ್ ಮಾಡ್ಬೋದು.
ಹಾ, ಇದನ್ನ ಹಾಕೊಂಡ್ರೆ ಲೈಕ್ ಒಂದು ಬೇಸಿಕ್ ಲೆವೆಲ್ ಅಲ್ಲಿ ಪೆಸ್ಟ್ ಕಂಟ್ರೋಲ್ ಮಾಡುತ್ತೆ.
Okay fine
insects pest ಎಲ್ಲ ಬೇಸಿಕ್ ಲೆವೆಲ್ ಇದು ಕಂಟ್ರೋಲ್ ಮಾಡುತ್ತೆ.
ಮೇಡಮ್, ಇದು ಅಲಸಂದೆ ಅಲ್ಲ?
ಅಲ್ಸ್ ಅಲ್ಸಂದೆ ಇದು ಅಲ್ಲೂ ಬೆಳೆದಿದೀವಿ ಸರ್, ಇಲ್ಲೂ ಇದೆ.
ಅಲ್ಸ ಓಕೆ okay
ಇಲ್ಲಿರೋ ವೆರೈಟಿ ಬಂದ್ಬಿಟ್ಟು ಅರ್ಕ ಸುಮನ್ನು, ಅಲ್ಲಿ K B C nine, P G C P six ಅಂತೆಲ್ಲ ಇದೆ ಸರ್.
okay
ಇದು ಅಷ್ಟೇ ಸರ್, ತುಂಬಾ ಚೆನ್ನಾಗಿ ಬರುತ್ತೆ. ಇದು seventy to eighty days ಇದ್ರ ಡ್ಯೂರೇಷನ್.
okay ಓಕೆ
ಇದು ನಾರ್ತ್ ಇಂಡಿಯಾದಲ್ಲಿ ಒಂದು ಸ್ಟೇಬಲ್ ಫುಡ್ ಕ್ರಾಪ್. ನೀವು ಇದನ್ನ inter crop inter cropping system ಅಲ್ಲಿ ಯೂಸ್ ಮಾಡಿದ್ರು ಒಳ್ಳೇದು ಸರ್.
okay
ಇವಾಗ ಯಾವ್ದೋ ಮೇನ್ ಕ್ರಾಪ್ ಜೊತೆ ಹಾಕಿರ್ತೀರಾ, ಅದೇ ನ್ಯೂಟ್ರಿಯೆಂಟ್ಸ್ ತಗೊಂಡು ಇದು ಬೆಳೆಯುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ.
okay.
ಕಡಿಮೆ ಕಾಸ್ಟ್ ಅಲ್ಲಿ ಒಳ್ಳೆ ಲಾಭ ಕೊಡುತ್ತೆ ಸರ್ ಇಂಥ ಬೆಳೆಗಳು.
ಅಂದರೆ ಅಲಸಂದೆ ಕಾಳು, ತಗಣಿ ಕಾಳು ಅಂತಿರೋದಲ್ವಾ ನಾವು ಲೋಕ್.
ಅಲಸಂದೆ ಎಲ್ಲ, ಹಾ, ನೀಲ್ ತಗಣಿ ಅಂತಾರೆ ಅಲಸಂದೆ. ಇದು ಬೀನ್ಸ್, ಹಾ, ಇದು ಅರ್ಕ ಸುವಿದ್.
ಓಕೆ, ಈಗ ಓಕೆ, ಇದು ನಾಟಿ ಬೀನ್ಸ್ ಅಲ್ಲ?
ಆಲ್ಮೋಸ್ಟ್ ಇಲ್ಲಿರೋ ಎಲ್ಲಾ ವೆರೈಟೀಸು ಕೂಡ ಜಿ ಕೆ ವಿ ಕೆದೇ ಆಗಿದೆ.
ಹ್ಞೂ
ಸೊ ಅದಕ್ಕೆ ಅರ್ಕ ಅಂತಿದೆ ನೋಡಿ, ಅರ್ಕ ಅಂತ ಬರೋದೆಲ್ಲ ಲೈಕ್ ಜಾಸ್ತಿ ಆ, ಆ ತರದೇ ಇರುತ್ತೆ.
ಓ ಜಿ ಕೆ ವಿ ಕೆಯಿಂದ ಇದು ಮಾಡಿರುವಂಥದ್ದು. ಓಕೆ,
ಆಮೇಲೆ ಇದು ಇಳುವರಿನೂ ಅಷ್ಟೇ six point five to seven point ten ತನಕ ಕೊಡುತ್ತೆ ಒಂದ್ ಎಕರೆಗೆ.
ಅದು ಎಷ್ಟು ದಿನ ಕ್ರಾಪ್ ಮೇಡಮ್ ಇದು?
ಎಲ್ಲ almost two and half three months ಅಲ್ಲೇ ಬರುತ್ತೆ ಸರ್, ಬಿಡ್ತಾ ಹೋಗುತ್ತೆ ಅದು.
ಓಕೆ
ಇಷ್ಟು ಟೈಮ್ ಅಂತ ಬಂದು ಆಮೇಲೆ ಸ್ಟಾಪ್ ಆಗುತ್ತೆ ಸರ್.
ಓಕೆ ಓಕೆ. ಸೊ ಇದಕ್ಕೂ ಕೂಡ ಇಂಟರ್ ಕ್ರಾಪ್ ಆಗಿ ನಾವು ಚೆಂಡು ಹೂನ ಬೆಳಿಬೋದಾ?
ಹಾ, ಬೆಳಿಬೋದು ಸರ್. ಅಂದ್ರೆ ಎಲ್ಲ ನಾವು ಸಾಲಾಗಿ ಹಾಕಿದೀವಿ ನೋಡಿ ಸರ್.
ಓಕೆ ಓಕೆ
ಯಾಕಂದ್ರೆ ಹಾರ್ಟಿಕಲ್ಚರ್ ಕ್ರಾಪ್ಸ್ಗೆ ಯಾವತ್ತಿದ್ರು ಇನ್ಸೆಕ್ಟ್ಸ್ ಆಗ್ಲಿ ಪೆಸ್ಟ್ ಆಗ್ಲಿ ಬೇಗ ಅಟ್ರಾಕ್ಟ್ ಆಗುತ್ತೆ ಸರ್. ಸೊ ಕಂಟ್ರೋಲ್ ಇರ್ಲಿ ಅಂತ ಇದನ್ನ ಒಂದ್ ಬೇಸಿಕ್.
ಓಕೆ, ನೀವು ಇದನ್ನ ಇದು ಮಾಡಿದ್ರಿ.
ಮತ್ತೆ ಅಲ್ಲೆಲ್ಲ ಹಾಕಿದೀವಿ ನೋಡಿ ಸರ್, ರೈನೋಸೊರಸ್ ಬೀಟಲ್ಲು, ಇಲ್ಲಿ ಬದನೆಕಾಯಿಗೆ ಏನೋ ಹುಳ ಬರುತ್ತೆ, ಅದೆಲ್ಲ ಅವು ಅಟ್ರಾಕ್ಟ್ ಮಾಡುತ್ತೆ.
ಓಕೆ,
ಅದ್ರಲ್ಲಿ ಫೆರಮೋನ್ಸ್ ಇರುತ್ತೆ ಸರ್, ಆ ಸ್ಮೆಲ್ಗೆ ಅದ್ರೊಳಗೆ ಹೋಗ್ಬಿಡ್ತವೆ ಅವು.
ಅಂದರೆ ಓಕೆ
ಅಲ್ಲಿ ಹೋದ ತಕ್ಷಣ ಅದ್ರಲ್ಲಿ ವಾಟರ್ ಹಾಕಿರ್ತೀವಿ, ಅಲ್ಲಿ ಸಿಗಾಕೊಂಡ್ಬಿಡುತ್ತೆ, ಅದಕ್ಕೆ ಆಚೆ ಬರಕ್ಕಾಗಲ್ಲ, ಅಲ್ಲೇ ಸತ್ತೋಗುತ್ತೆ.
ಓಕೆ, ಅಂದರೆ ಓಕೆ, ಅದರೊಳಗಡೆ
ಸೊ ಆ ತರನು ಕಂಟ್ರೋಲ್ ಮಾಡ್ಬೋದು ನ್ಯಾಚುರಲ್ ಆಗಿ ನಾವು.
ಅಲ್ಲೇ ಸತ್ತೋಗುತ್ತೆ ನ್ಯಾಚುರಲ್ ಆಗಿ, ಯಾವುದೇ ರೀತಿ ಪೆಸ್ಟಿಸೈಡ್ ಯೂಸ್ ಮಾಡ್ದೆ.
ಹ್ಮ್ ಮಾಡ್ದೆ.
ಅದನ್ನ ಮೋಹಕ ಬಲೆ ಅಂತ ಹೇಳ್ತಾರಲ್ಲ.
ಹಾ, ಆ ತರ ಮೋಹಕ ಬಲೆ, ಸೆಕ್ಸ್ ಫೆರಮೋನ್ಸ್ ಎಲ್ಲ ಹಾಕಿ ಆ ತರ ಮಾಡಿರ್ತಾರೆ.
ಹಾಂ, ಓಕೆ ಓಕೆ
ಇದು ಬದ್ನೆಕಾಯಿ ಸರ್. ಇದು ಅಷ್ಟೇ Arka Keshav.
okay
So eighteen to eighteen point five ton ತನಕ ಕೊಡುತ್ತೆ ಒಂದ್ ಎಕರೆಗೆ.
ಓಕೆ
ಇದು ಅದೇ ಪರ್ಪಲ್ ಕಲರ್ ಬದ್ನೆ ಇಲ್ಲಿದೆ ನೋಡಿ ಸರ್.
okay
ಇದು ಆ, ಮೈಸೂರ್ ಬದ್ನೆ ಅಂತಾರೆ, ಗ್ರೀನ್ ಬದ್ನೆ ಅಂತಾರೆ. ಇದು ಅಷ್ಟೇ ಅರ್ಕ ಕುಸುಮಾಕರ್, ಇದು ಅಷ್ಟೇ seventy to eighteen ton per acre ಕೊಡುತ್ತೆ ಸರ್.
okay
ಲೈಕ್ ಎಷ್ಟು ಇಳುವರಿ ಇದೆ, ತುಂಬಾ ಚೆನ್ನಾಗಿದೆ ಇಳುವರಿ.
okay. ಸೊ ಈಗ ಬದನೆಕಾಯಿ ಕೂಡ ಎಷ್ಟು ದಿನದ ಕ್ರಾಪ್ ಮೇಡಮ್ ಇದು?
ಲೈಕ್ ನಾವು ಹಾರ್ಟಿಕಲ್ಚರ್ ಅಂತ ಬಂದ್ರೆ two and half three months. ಇದು ಸ್ವಲ್ಪ ಲೇಟ್ ಆಗ್ಬಿಡ್ತು. ಇವಾಗ ನೋಡಿ two and half three months ಆಯ್ತು ಸರ್ ಇದೆಲ್ಲ.
okay ಓಕೆ, ಇನ್ನು ಮುಂದೆ ಹೋದ್ರೆ ಏನಿದೆ ಮೇಡಮ್ ಇದು?
ಸರ್ ಇದು ಮೆಣಸಿನ್ಕಾಯಿ ಚಿಲ್ಲಿ, ಅರ್ಕ ಜ್ಯೋತಿ ವೆರೈಟಿ ಸರ್ ಇದು.
ಹಾಂ ಹಾಂ, ಓಕೆ, ಇದು ಕೂಡ ಜಿ ಕೆ ಬೇಕಿದ?
ಸಿಕ್ಸ್ ಹಾ sixteen to eighteen ton per acre ಇದೆ ನೋಡಿ ಸರ್.
ಓಕೆ
ಇದು ಬೆಂಡೆ ಸರ್, ಇಲ್ಲೂ ಹಾಕಿದೆ ನೋಡಿ ಟ್ರಾಪ್ಸ್. ಇಲ್ಲೂ ಅಷ್ಟೇ ಚಿಕ್ಕ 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 ಇನ್ಸೆಕ್ಟ್ಸ್ ನೋಡಿ ಸರ್, ನಿಮಗೆ ಅಲ್ಲಿ ಕಾಣುತ್ತೆ, ಟ್ರಾಪ್ ಆಗಿದೆ.
ಓಕೆ ಓಕೆ ಓಕೆ, ಹಾಂ ಗೊತ್ತಾಗುತ್ತೆ. ಓಕೆ, ಸೊ ಅದಕ್ಕೇನಾದರೂ ಆಯಿಲ್ ಏನಾದರೂ ಇದು ಮಾಡಬೇಕಾ ನಾವು?
ಇದು ಬೆಂಡೆಕಾಯಿ ಸರ್, ಅರ್ಕ ನಿಕ್ಕು. ಇಲ್ಲ ಸರ್, ಅದ್ರಲ್ಲಿ ಗಮ್ ಇರುತ್ತೆ. ಇನ್ಸೆಕ್ಟ್ ಅದಕ್ಕೆ ಹೋದ ತಕ್ಷಣ ಅದು ಅಂಟ್ಕೊಂಡ್ಬಿಡುತ್ತೆ ಸರ್.
ಗಮ್ ಗ್ಲೋ ಇರುತ್ತೆ. ಓಕೆ, ಗ್ಲೋ ಇರುತ್ತೆ.
ಹಾ, ಗ್ಲೂ ಇರುತ್ತೆ ತರ ಬೆಂಡೆಕಾಯಿ ಸರ್.
ಸೊ ಇದು ಬಂದ್ಬಿಟ್ಟು ಬೆಂಡೆ.
ಹಾ
ಸೊ ಇನ್ನು ಮುಂದೆ ಹೋದ್ರೆ ಮೇಡಮ್ ಇದು?
ಸರ್, ಇಲ್ಲಿ ಅವ್ರವ್ರ ಕ್ರಾಪ್ ಹತ್ರ ಅವ್ರು ಇದಾರೆ ನೋಡಿ ಸರ್, ಅವ್ರ Information ಅವ್ರಿಗೆ ಕೊಡ್ತೀನಿ.
Okay madam, thank you.